ನಮಸ್ಕಾರ ಎಲ್ಲರಿಗೂ, Learn GK with Pari YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಪ್ರಸಿದ್ಧ ವ್ಯಕ್ತಿಗಳ ಹೆಸರುಗಳು ಮತ್ತು ಅವರ ಅನ್ವರ್ಥನಾಮಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಆಚಾರ್ಯ ವಿನೋಬ ಭಾವೆ, ಆದಿಕವಿ ವಾಲ್ಮೀಕಿ, ದೇಶರತ್ನ ಅಜಾತಶತ್ರು ಡಾಕ್ಟರ್ ರಾಜೇಂದ್ರ ಪ್ರಸಾದ್, ಬಾಪು ಮಹಾತ್ಮ ಗಾಂಧೀಜಿ, ಬಂಗಾಳದ ಹುಲಿ ಬಿಪಿನ್ ಚಂದ್ರಪಾಲ್, ಬಿಸ್ವಾ ಕವಿ ರವೀಂದ್ರನಾಥ ಟ್ಯಾಗೋರ್, ಬುದ್ಧ ಸಿದ್ಧಾರ್ಥ ಗೌತಮ, ಚಾಚಾ ಜವಾಹರ್ಲಾಲ್ ನೆಹರು, ದೇಶಬಂಧು CR Das, Deshapriya Yatindra Mohan Sen Gupta, ಗುಜರಾತ್ನ ಪಿತಾಮಹ ರವಿಶಂಕರ್ ಮಹಾರಾಜ್, ಫ್ಲೈಯಿಂಗ್ ಸಿಖ್ ಮಿಲ್ಖಾ ಸಿಂಗ್, ಭಾರತದ grand old man Dadabhai Naoroji, Gurudev Rabindranath Tagore, ಹರಿಯಾಣದ ಚಂಡಮಾರುತ ಕಪಿಲ್ ದೇವ್, ಹಾಕಿ ಮಾಂತ್ರಿಕ ಧ್ಯಾನ್ ಚಂದ್, ಭಾರತದ ಉಕ್ಕಿನ ಮಹಿಳೆ Indira Gandhi, iron man Sardar Vallabhbhai Patel, Maratha ಸಿಂಹ ಬಾಲಗಂಗಾಧರ್ ತಿಲಕ್, ಲೋಕನಾಯಕ ಜಯಪ್ರಕಾಶ್ ನಾರಾಯಣ್.